ಮಾಜಿ ಸಂಸದ ನಳಿನ್ ಕುಮಾರ್ ಕಟೀಲ್ ಮಾರ್ಗದರ್ಶನ ಹಾಗೂ ಶಾಸಕ ಡಿ ವೇದವ್ಯಾಸ್ ಕಾಮತ್ ರವರ ನೇತೃತ್ವದ ಕುಡ್ಲ ಸಾಂಸ್ಕೃತಿಕ ಪ್ರತಿಷ್ಠಾನದಡಿಯಲ್ಲಿ ನಡೆಯಲಿರುವ ನಾಲ್ಕನೇ ವರ್ಷದ ಕುಡ್ಲದ ಪಿಲಿ ಪರ್ಬ ಎರಡು ಸಾವಿರದ ಇಪ್ಪತ್ತೈದರ ಚಪ್ಪರ ಮುಹೂರ್ತ ಕಾರ್ಯಕ್ರಮವು ಮಂಗಳೂರಿನ ಕೇಂದ್ರ ಮೈದಾನದಲ್ಲಿ ನಡೆಯಿತು. ಈ ವೇಳೆ ಶಾಸಕರಾದ ವೇದವ್ಯಾಸ್ ಕಾಮತ್ ರವರು ಮಾತನಾಡಿ, ಕಲೆಗೆ ಇನ್ನಷ್ಟು ಮೆರುಗು ನೀಡುವ ನಿಟ್ಟಿನಲ್ಲಿ ಕುಡ್ಲ ಸಾಂಸ್ಕೃತಿಕ ಪ್ರತಿಷ್ಠಾನದಡಿಯಲ್ಲಿ ಇದೇ ಸೆಪ್ಟೆಂಬರ್ ಮೂವತ್ತರ ಮಂಗಳವಾರದಂದು ನಡೆಯಲಿರುವ ನಾಲ್ಕನೇ ವರ್ಷದ ಪಿಲಿಪರ್ಬವು ತುಳುನಾಡಿನ ಗತ ವೈಭವದ ಘನ ಪರಂಪರೆಯನ್ನ ಮೆಲುಕು ಹಾಕುವ ಹಾಗೂ ಮುಂದಿನ ಪೀಳಿಗೆಗೆ ಪರಿಚಯಿಸುವ ನಿಟ್ಟಿನ ಪ್ರಯತ್ನವಾಗಿದೆ. ಈ ಸ್ಪರ್ಧೆಯಲ್ಲಿ ಭಾಗವಹಿಸಲಿರುವ ಎಲ್ಲಾ ಹುಲಿವೇಷ ತಂಡಗಳಿಗೂ ಶುಭ ಹಾರೈಕೆಗಳು ಅಂತ ಹೇಳಿದ್ದಾರೆ. ಕಾರ್ಯಕ್ರಮವು ಅಭೂತಪೂರ್ವ ಯಶಸ್ಸು ಸಾಧಿಸಲಿ ಅಂತ ಶುಭ ಹಾರೈಸ್ತೇನೆ ಎಂದಿದ್ದಾರೆ. ಕಾರ್ಯಕ್ರಮದಲ್ಲಿ ಕುಡ್ಲ ಸಾಂಸ್ಕೃತಿಕ ಪ್ರತಿಷ್ಠಾನದ ಗೌರವಾಧ್ಯಕ್ಷರಾದ ಗಿರಿಧರ್ ಶೆಟ್ಟಿ, ಅಧ್ಯಕ್ಷರಾದ ದಿವಾಕರ್ ಪಾಂಡೇಶ್ವರ, ಬಿಜೆಪಿ ಜಿಲ್ಲಾಧ್ಯಕ್ಷರಾದ ಸತೀಶ್ ಕುಂಪಲ, ಪ್ರಮುಖರಾದ ನರೇಶ್ ಶೆಣೈ, ಅಶ್ವಿತ್ ಕೊಟ್ಟಾರಿ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ಯಾನಿ ಕಾನಿ ಚ ಪಾಪಾನಿ ಜನ್ಮಾಂತರಕೃತಾನಿ ಚ ತಾನಿ ಓಂ ಶ್ರೀ ಭುವನೇಶ್ವರ್ಯೈ ನಮಃ. ಓಂ ಪರಾಕ್ರತೋಪಾಭ್ಯಾಂ ಭುವನೇಶ್ವರ್ಯೈ ನಮಃ. ಪರ್ವತಾಯ ಮೇ ಧ್ರುವಂ ವಿಶ್ವಮಿದಂ ಜಗತ್ತಮೋ ರಾಜ ಆವೃಷಾಮ್ಯಂ ತ್ವಂ ರಾಜ ವರುಣೋ ಧ್ರುವಂ ದೇವೋ ಬೃಹಸ್ಪತಿಮಾಪನ್ ವಿದ್ಯುತ್ ಸಾಮೂಹಿಕವಾಯಿಂಚಿತ್ತಿ ಒಗ್ಗಟ್ಟದ ಬೇಲನ್ನು ಈ ಜಾಗದ ಆ ದೇವರ ಮನ್ಪಾಡು ನೆಕ್ ಪೂರಕ ಮಂದಿರಂ ಸುರಗಣಾಃ ಸತ್ಯ ಪ್ರಭೋಃ ಸೇವಕಾಃ ಸತ್ರೈಲೋಕ್ಯ ಕುಟುಂಬ ಪಾಲನ ಪರಃ ಕುರ್ಯಾ ಸಂಸ್ತವ್ಯಂ ತಸ್ಮಾತ್ ಯದ್ಯಪಿ ದೂರ.
ಬೇಲೆ ಮಲ್ಪುನ ಮಾತ್ರ ಉದ್ದೇಶ ನಮ್ಮ ಕಳೆದ ಕೆಲವಾರು ವರ್ಷಗಳಿಂದ ಬಹಳ ಯಶಸ್ವಿಯಾಗಿ ಮಂಗಳೂರಿನ ತುಳುನಾಡಿನ ಜಾನಪದದ ವಿಶೇಷವಾದಂಥ ಮೆರಗನ್ನು ಹೆಚ್ಚಿಸಬೇಕು, ನಮ್ಮ ಈ ಕಲೆಯನ್ನು ಇಡೀ ಪ್ರಪಂಚಕ್ಕೆ ವಿಸ್ತರಿಸಬೇಕು ಅಂತ ಹೇಳೋ ದೃಷ್ಟಿಯಲ್ಲಿ ಈ ಮಂಗಳೂರಿನ ತುಳುನಾಡಿನ ಬಹಳ ಪ್ರಸಿದ್ಧವಾಗಿರುವಂಥ ಹುಲಿವೇಷದ ಕುಣಿತದ ಸ್ಪರ್ಧೆಯನ್ನು ಏರ್ಪಡಿಸಿದೆ. ಬರುವ ಇದೇ ಮೂವತ್ತು ತಾರೀಕಿನಂದು ಈ ಕೇಂದ್ರ ಮೈದಾನದಲ್ಲಿ ಬೆಳಿಗ್ಗೆ ಹತ್ತು ಗಂಟೆಗೆ ಇದರ ಉದ್ಘಾಟನೆಗೊಂಡು ಸರಿಸುಮಾರು ರಾತ್ರಿ ಹನ್ನೊಂದು ಗಂಟೆ ತನಕ ಈ ಒಂದು ಪಿಲಿ ಪರ್ಬದ ಹುಲಿವೇಷದ ಸ್ಪರ್ಧಾಕೂಟಗಳು ನಡೀಲಿಕ್ಕಿದೆ. ಬಹಳ ಸಂತೋಷ ಏನು ಅಂತ ಕೇಳಿದರೆ, ಇವತ್ತು ಇಡೀ ಮಂಗಳೂರಿನ ಪ್ರಸಿದ್ಧ ಪುರಾತನ ತಂಡಗಳು ಇದರಲ್ಲಿ ಭಾಗವಹಿಸ್ತದೆ. ಮಂಗಳೂರಿನ ತುಳುನಾಡಿನ ಬಹಳ ಪ್ರಸಿದ್ಧ ತೀರ್ಪುಗಾರರು ಕೂಡ ತೀರ್ಪುಗಾರರಾಗಿ ಇದರಲ್ಲಿ ಭಾಗವಹಿಸ್ತಾ ಇದ್ದಾರೆ. ಈ ಎಲ್ಲ ಒಟ್ಟು ವಿಚಾರಗಳು ನಮ್ಮ ಕುಡ್ಲ ಸಾಂಸ್ಕೃತಿಕ ಪ್ರತಿಷ್ಠಾನದಿಂದ, ಅದರಲ್ಲಿ ಕೂಡ ಮಾಜಿ ಸಂಸದರಾಗಿರುವಂತಹ ನಳಿನ್ ಕುಮಾರ್ ಕಟೀಲ್ ಅವರ ಮಾರ್ಗದರ್ಶನ, ಅದೇ ರೀತಿ ಶಾಸಕನಾಗಿ ನನ್ನ ವಿಶೇಷವಾದಂಥ ನೇತೃತ್ವದಲ್ಲಿ ನಮ್ಮ ಅಧ್ಯಕ್ಷರಾಗಿರುವಂಥ ಗೌರವಾನ್ವಿತ ಗಿರಿಧರ್ ಶೆಟ್ಟಿ ಅವರು, ಅದೇ ರೀತಿ ಗೌರವಾಧ್ಯಕ್ಷರಾಗಿರುವಂಥ ದಿವಾಕರ್ ಪಾಂಡೇಶ್ವರ್ ಅವರು, ಅದೇ ರೀತಿಯಲ್ಲಿ ನಮ್ಮ ಇಡೀ ತಂಡ ಇವತ್ತು ಕೆಲವು ಒಂದು ತಿಂಗಳಿಂದ ಇದರ ಬಗ್ಗೆ ವಿಶೇಷವಾಗಿ ಕೆಲಸ ಕಾರ್ಯಗಳು ಮಾಡ್ತಾ ಇದೆ. ನಾನು ಈ ನವರಾತ್ರಿಯ ಶುಭ ಸಂದರ್ಭದಲ್ಲಿ ಮಂಗಳೂರಿನ ಈ ವಿಶೇಷವಾದಂಥ ಒಂದು ಕಲೆ, ಅದರಲ್ಲಿ ಕೂಡ ಹರಕೆ ರೀತಿಯಲ್ಲಿ ಮಂಗಳೂರಿನಲ್ಲಿ ಈ ಒಂದು ಸೇವಾ ರೂಪದಲ್ಲಿ ಹುಲಿ ವೇಷವನ್ನು ಆಡ ನಡೆಸ್ಕೊಂಡು ಬರ್ತಾ ಆ ತಾಯಿ ಮಂಗಳಾಂಬಿಕೆ ಇರ್ಬೋದು, ಅದೇ ರೀತಿ ಮಂಗಳೂರು ದಸರೋತ್ಸವ ಅಂತ ಹೇಳುವಂಥ ದೃಷ್ಟಿಯಲ್ಲಿ ವಿಶೇಷವಾಗಿ ಇವತ್ತು ಯಶಸ್ವಿಯಾದಂಥ ಕಾರ್ಯಕ್ರಮ ಆಗ್ತಿರುವಂಥ ಗೋಕರ್ಣನಾಥೇಶ್ವರ ಕ್ಷೇತ್ರ ಇರ್ಬೋದು. ಅದು ಮಾತ್ರವಲ್ಲ, ಬಹಳ ಪುರಾತನವಾಗಿರುವಂಥ ಮಂಗಳೂರು ವೆಂಕಟರಮಣ ದೇವಸ್ಥಾನದ ರಥಬೀದಿ ಶಾರದೋತ್ಸವ ಸಮಿತಿ ಇರ್ಬೋದು, ಹಲವು ಹತ್ತು ಹಲವು ದೇವ ದೇವಿ ದೇವಸ್ಥಾನಗಳಲ್ಲಿ ಬಹಳ ವಿಜೃಂಭಣೆಯಿಂದ ಈ ಕಾರ್ಯಕ್ರಮಗಳು ನಡೆಯುವಂಥ ಶುಭ ಸಂದರ್ಭದಲ್ಲಿ ಈ ಒಂದು ಹುಲಿವೇಷ ಸ್ಪರ್ಧೆ ಪಿಲಿಪರ್ಬ ಕಾಂಪಿಟೇಷನ್ ಬಹಳ ಯಶಸ್ವಿಯಾಗಿ ಆಯೋಜನೆಗೊಳ್ತಾ ಇದೆ. ಆದರೆ ಇವತ್ತು ನಮ್ಮ ಸಮಿತಿಯವರು ಮತ್ತು ನಮ್ಮ ಇಡೀ ಸಹಕ ಬಂಧುಗಳು ಸೇರಿಕೊಂಡು ಇವತ್ತು ಚಪ್ಪರ ಮುಹೂರ್ತ ಮಾಡುವ ಮುಖಾಂತರ, ಅದಕ್ಕೆ ವಿಶೇಷವಾಗಿ ಪ್ರಾರ್ಥನೆಯನ್ನು ಗಣಹೋಮದ ಮಾಡುವ ಮುಖಾಂತರ ಈ ಕಾರ್ಯಕ್ರಮಗಳು ನಿರ್ವಿಘ್ನದಲ್ಲಿ ಆಗಬೇಕು, ಒಳ್ಳೆಯ ರೀತಿಯಲ್ಲಿ ಆಗಬೇಕು ಅಂತ ಹೇಳುವಂಥ ಭಾವನೆಯೊಂದಿಗೆ ನಾವು ಪೂಜಾ ವಿಧಿವಿಧಾನಗಳನ್ನು ಮಾಡಿ ಆ ಪ್ರಾರಂಭೋತ್ಸವವನ್ನು ಮಾಡಿದ್ದೇವೆ. ಒಟ್ಟಾರೆ ಈ ಕಾರ್ಯಕ್ರಮಗಳು ಬಹಳ ಯಶಸ್ವಿಯಾಗಿ ಆಗಲಿ, ಒಳ್ಳೆ ರೀತಿ ಆಗಲಿ. ಬಹಳ ಅತ್ಯುತ್ತಮವಾದಂಥ ಸ್ಪರ್ಧೆಯಲ್ಲಿ ಭಾಗವಹಿಸುವಂಥ ಬಂಧುಗಳಿಗೆ, ಆ ತಂಡದವರಿಗೆ ಬೇರೆ ಬೇರೆ ರೀತಿಯ ವಿನೂತನವಾದಂಥ ವೈಯಕ್ತಿಕವಾದಂಥ ಬಹುಮಾನದೊಟ್ಟಿಗೆ ಆ ಟೀಮ್ ಬಹುಮಾನಗಳು, ಅದಕ್ಕೆ ಬಹಳ ದೊಡ್ಡ ರೀತಿಯ ಮೊತ್ತಗಳು, ಈ ರೀತಿಯ ವ್ಯವಸ್ಥೆಗಳನ್ನು ಜೋಡಿಸ್ಕೊಳ್ತಾ ಕಾರ್ಯಕ್ರಮಗಳಾಗಿದೆ. ಸರಿಸುಮಾರು ಒಂದು ಐವತ್ತೆಪ್ಪತ್ತೈದು ಲಕ್ಷ ರೂಪಾಯಿ ವೆಚ್ಚ ತಗುಲುವಂಥ ಈ ಒಂದು ಕಾರ್ಯಕ್ರಮಗಳು ಬಳದ ಹಲವಾರು ವರ್ಷಗಳಿಂದ ಬಹಳ ಯಶಸ್ವಿಯಾಗಿ ಜರುಗ್ತಾ ಇದೆ. ಇನ್ನು ಮುಂದೆ ಕೂಡ ಯಶಸ್ವಿಯಾಗಿ ಜರುಗಬೇಕು. ಇದಕ್ಕೆ ಸಹಕಾರ ನೀಡಿದಂಥ ಅದು ಜಿಲ್ಲಾಡಳಿತ ಇರ್ಬೋದು, ಪೊಲೀಸ್ ಕಮಿಷನರ್ ಮತ್ತು ಇಲಾಖೆ ಇರ್ಬೋದು, ಅಥವಾ ಮಹಾನಗರ ಪಾಲಿಕೆ ಇರ್ಬೋದು, ಬೇರೆ ಬೇರೆ ಇಲಾಖೆ ವರ್ಗದವರಿಗೂ ನಾನು ಧನ್ಯವಾದಗಳನ್ನು ಕೇಳ್ತಾ ಈ ಮಂಗಳೂರಿನ ಮೆರಗು ನಾವು ಪ್ರಪಂಚದಲ್ಲಿ ವಿಸ್ತರಿಸುವ ದೃಷ್ಟಿಯಲ್ಲಿ ಈ ಪಲಿ ಪಿಲಿಪರ್ಬ ಈ ಒಂದು ವಿಶೇಷವಾಗಿ ಮಹತ್ವದ ಪಾತ್ರವನ್ನು ವಹಿಸಿಕೊಂಡಿದೆ. ಇನ್ನಷ್ಟು ಮಹತ್ವವನ್ನು ಮುಂದಿನ ದಿನಗಳಲ್ಲಿ ಕಾಣಿಸ್ಕೊಳ್ಳಿಕ್ಕಿದೆ ಅಂತ ಹೇಳಿ ಹೇಳ್ತಾ ಎಲ್ಲ ಮಂಗಳೂರಿನ ಜನತೆಗೆ ದಯವಿಟ್ಟು ಮೂವತ್ತನೇ ತಾರೀಕು ಬೆಳಿಗ್ಗೆ ಹತ್ತು ಗಂಟೆಯಿಂದ ಈ ನವರಾತ್ರಿಯ ಸಂದರ್ಭದಲ್ಲಿ ರಾತ್ರಿ ಹನ್ನೊಂದು ಗಂಟೆ ತನಕ ಬಹಳ ದೊಡ್ಡ ಸಂಖ್ಯೆಯಲ್ಲಿ ವಿಧ ವಿಧ ವಿಧವಾದ ಹಾಸನದಲ್ಲಿ ಸಾವಿರಾರು ಜನರು ಒಮ್ಮೆಲೆ ಕೂತು ನೋಡುವ ಹಾಗೆ, ಅದರಲ್ಲಿ ಕೂಡ ಈ ಪ್ರಾಯ ವಯಸ್ಸಾದವರಿಗೆ ನೋಡ್ಲಿಕ್ಕೆ ಅವಕಾಶಗಳಿಲ್ಲದವರಿಗೆ ಚಾನಲ್ಗಳಲ್ಲಿ ಲೈವ್ ಮುಖಾಂತರ ನೋಡುವಂಥ ಅವಕಾಶಗಳು, ಈ ರೀತಿಯ ಅವಕಾಶಗಳೆಲ್ಲ ಕೊಟ್ಟಿದ್ದೇವೆ. ಬಹಳ ದೊಡ್ಡ ಸಂಖ್ಯೆಯಲ್ಲಿ ಸಾವಿರ ಸಾವಿರ ಗಟ್ಟಲೆ ಜನರು ಈ ಕಾರ್ಯಕ್ರಮದಲ್ಲಿ ಬನ್ನಿ, ಭಾಗವಹಿಸಿ ಈ ಒಂದು ಕಲೆಗೆ ಆ ಕಲಾವಿದರ ರೀತಿಯಲ್ಲಿ ಹರಕೆ ಸೇವೆ ಆಟವನ್ನು ಮಾಡುವಂಥ ಆ ಬಂಧುಗಳಿಗೆ ನಮ್ಮ ಸ್ಫೂರ್ತಿ, ನಮ್ಮ ಶಕ್ತಿಯನ್ನು ಕೊಡುವಂಥ ಕಾರ್ಯಕ್ರಮ ಇದಾಗಲಿ ಅಂತ ಹೇಳುತ್ತಾ ನಾನು ಇದಕ್ಕೆ ಪೂರ್ಣ ತಯಾರಿ ಹಗಲು ರಾತ್ರಿ ದುಡಿದಂಥ ಕುಡ್ಲ ಸಾಂಸ್ಕೃತಿಕ ಪ್ರತಿಷ್ಠಾನದ ಗೌರವಾಧ್ಯಕ್ಷರಿಂದ ಹಿಡಿದು ಅಧ್ಯಕ್ಷರಿಂದ ಸರ್ವ ಪದಾಧಿಕಾರಿಗಳಿಗೆ ನಾನು ವಿಶೇಷವಾಗಿ ಅವರಿಗೆ ವಂದನೆಗಳನ್ನು, ಶುಭಾಶಯಗಳನ್ನು, ಧನ್ಯವಾದಗಳನ್ನು ಹೇಳ್ತಾ ಈ ಕಾರ್ಯಕ್ರಮಕ್ಕೆ ಶುಭವನ್ನು ಕೊಡಿ. ಕೆಲವಾರು ಪ್ರಮುಖರು, ಸಿನಿಮಾ ನಟರು ಮತ್ತು ಬೇರೆ ಬೇರೆ ಕಡೆಯಿಂದ ಮಾತಾಡಿಸ್ಕೊಂಡಿದ್ದೇವೆ. ಇನ್ನೊಂದು ಎರಡು ದಿವಸಗಳಲ್ಲಿ ಅದರ ಎಲ್ಲ ಮಾಹಿತಿಗಳು ನಾವು ಪತ್ರಿಕೆ ಮುಖಾಂತರ ಸಾರ್ವಜನಿಕರಿಗೆ ತಿಳಿಸ್ಕೊಡ್ತೀವಿ. ಒಟ್ಟಾರೆ ಸಿನಿಮಾ ರಂಗ ಇರ್ಬೋದು, ಕಲಾವಿದ ರಂಗ ಇರ್ಬೋದು, ಅಥವಾ ರಾಜಕೀಯ ರಂಗ ಇರ್ಬೋದು, ಬೇರೆ ಬೇರೆ ಕಡೆಗಳಲ್ಲಿ ನಾವು ಆಮಂತ್ರಣವನ್ನು ಕೊಟ್ಟು ಅವರನ್ನು ಮಾತುಕತೆ ಮಾಡುವಂಥದ್ದು. ಇದು ನವರಾತ್ರಿ ಹಬ್ಬ ಆದ ಕಾರಣ ಆ ಪ್ರಮುಖರಿಗೆ ಅವರವರ ವ್ಯವಸ್ಥೆಗಳ ಹಬ್ಬದ ವ್ಯವಸ್ಥೆಗಳಿಗೆ ಜೋಡಿಸ್ಕೊಳ್ಬೇಕಾದ ಅನಿವಾರ್ಯತೆ ಬೇರೆ ಬೇರೆ ರಾಜ್ಯದ ಭಾಗದಲ್ಲಿ, ದೇಶದ ಭಾಗದಲ್ಲಿ ಇದೆ. ಆದರೂ ನಾವು ಮುಂದಿನ ಎರಡು ಮೂರು ದಿವಸಗಳಲ್ಲಿ ಮಾಧ್ಯಮದ ಮುಖಾಂತರ ಜನರಿಗೆ ತಿಳಿಸ್ತೇವೆ ಅಂತ ಹೇಳುವಂಥ ಮಾತನ್ನು ಹೇಳಿ.
ಸ್ವಾಸ್ಥ್ಯ ನೇಚರ್ ಕ್ಯೂರ್ ಯೋಗ ಮತ್ತು ಪ್ರಕೃತಿ ಚಿಕಿತ್ಸಾ ಕೇಂದ್ರ, ಪುತ್ತೂರಿನ ಸುಸಜ್ಜಿತ ನೇಚರ್ ಕ್ಯೂರ್ ಸೆಂಟರ್ ಯೋಗ ಮತ್ತು ಪ್ರಕೃತಿ ಚಿಕಿತ್ಸೆ ಮೂಲಕ ಅನಾರೋಗ್ಯ ನಿವಾರಣೆ, ಗಂಟು ನೋವು, ಬೆನ್ನು ನೋವು, ಮಧುಮೇಹ, ಅಧಿಕ ರಕ್ತದೊತ್ತಡಕ್ಕೆ ಹೇಳಿ ಗುಡ್ ಬೈ. ಉಬ್ಬಸ ಹೇಗೆ ಇನ್ನಿತರ ಆರೋಗ್ಯ ಸಂಬಂಧಿ ಕಾಯಿಲೆಗೆ ಶೀಘ್ರ ಪರಿಹಾರ. ಎಂದೇ ಭೇಟಿ ನೀಡಿ ಸ್ವಾಸ್ಥ್ಯ ನೇಚರ್ ಕ್ಯೂರ್, ಹಿರಣ್ಯ ಕಾಂಪ್ಲೆಕ್ಸ್, ಬೊಳ್ವಾರು ಮುಖ್ಯ ರಸ್ತೆ, ಪುತ್ತೂರು. ಸಂಪರ್ಕಿಸಿ eight one nine seven six nine one five double seven.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.